ದಿನ ಆಯ್ತು ಈ ಪ್ರಕರಣ ನಡೆದು ಹೋಗಿ, ಇನ್ನೂವರೆಗೂ ಕೂಡ ನಾವು ಇವತ್ತು ಕೊಡ್ತಾರೆ ರಿಯಾಕ್ಷನ್, ನಾಳೆ ಕೊಡ್ತಾರೆ ಅಂತ ನಾವು ಕೂಡ ಕಾಯ್ತಾ ಇದ್ವಿ. ಆದ್ರೂ ಕೂಡ ಇನ್ನೂವರೆಗೂ ರಿಯಾಕ್ಷನ್ ಕೊಡುವಂತಹ ಕೆಲಸ ಆಗ್ತಾ ಇಲ್ಲ. ಫೈನ್, ರಿಯಾಕ್ಷನ್ ಕೊಟ್ಟಿಲ್ಲ ಅಂದ್ರೆ ಓಕೆ, ಅಟ್ಲೀಸ್ಟ್ ಅವರನ್ನ ವಜಾ ಮಾಡಬೇಕು ಅನ್ನುವಂತಹ ಕಾಮನ್ ಸೆನ್ಸ್ ಇಲ್ವಾ?
ಹ್ಮ್ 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 ನೋಡಿ, ಇಲಾಖೆ ಇನ್ಸ್ಪೆಕ್ಟರ್ ನೀವು ಅಮಾನತಿಗೆ ಇನ್ನೆಷ್ಟು ದಿನ ಬೇಕು ಅನ್ನುವಂಥ ಒಂದು ಪ್ರಶ್ನೆ ಇದೆ. ಪೊಲೀಸ್ ಇಲಾಖೆಯಿಂದ ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ಹಿಂದೇಟ್ ಹಾಕ್ತುವಂತ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮದೇ ಇಲಾಖೆ ಇರುವಂತ ವ್ಯಕ್ತಿ ಯಾವುದೇ ರೀತಿಯಾದಂಥ ಬರೀ ಎಫ್ ಐ ಆರ್ ಹಾಕ್ಬಿಟ್ಟು ಸೈಲೆಂಟ್ ಆಗ್ಬಿಟ್ರೆ ನೀವೆಲ್ಲಾದ್ರೂ ಅನ್ಕೊಂಡ್ಬಿಟ್ಟಿರ್ಬೋದು, ಏ ಸೈಲೆಂಟ್ ಆಗ್ಬಿಡೋಣ ಬಿಡ್ರಿ, ಯಾರು ಕೇಳ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಾಕಷ್ಟು ಇದೀಗ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ.
ಹ್ಮ್ ಎಸ್ ಹ್ಮ್ ಹೌದು ಹಾ
ಬರೀ ತಮ್ಮದೇ ಇಲಾಖೆ ವ್ಯಕ್ತಿ ಏನಾದ್ರೂ ಒಂದಿಷ್ಟು ಈ ಕೆಲಸ ಮಾಡಿದ್ರೆ ಯಾರೂ ಕೂಡ ಯಾರೂ ಕೂಡ ಏ ಬಿಡ್ರಿ ಇಲ್ಲೇನಾಗೋಗ್ಬಿಡುತ್ತೆ, ಎಫ್ I R ದಾಖಲು ಮಾಡಿ ಬಿಟ್ಬಿಡ್ರಿ ಅನ್ನುವಂಥದ್ದು.
ಹಾ ಈಗ ಎಫ್ I R ಹಾಕಿ ಬಿಟ್ಬಿಟ್ಟಿದ್ದಾರೆ, ಬೇರೆಯವರು ಹಂಗೆ ತಿಳ್ಕೊತಾರೆ, ಆಯ್ತು ಬಿಡಿ ಎಫ್ I R ಹಾಕಿ ಬಿಟ್ಬಿಡ್ತಾರೆ, ಅವ್ರಿಗೆ ಎಲ್ಲಿ ಪಾಠ ಅನ್ನೋದು ಎಲ್ಲಿ ಸಿಗುತ್ತೆ, ಪಾಠ ಎಲ್ಲಿ ಕಲಿತಾರ ಅವರು?
ಹ್ಮ್ ಹಾ ಅಷ್ಟೇ. ಹೌದು,
ಮತ್ತೆ ಅದೇ ರೀತಿ ಅದೇ ರಾಗ ಅದೇ ಹಾಡು.
ದಿನ ಬೆಳಗಾದ್ರೆ ಅದೇ ರೀತಿ. ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ.
ಹ್ಮ್ ಡಿಜೆಹಳ್ಳಿ ಠಾಣೆ ಇನ್ಸ್ಪೆಕ್ಟರ್ ಎಎಸ್ಐ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಅಲ್ಪಸಂಖ್ಯಾತ ಯುವತಿಗೆ ಮದುವೆ ಆಗುವುದಾಗಿ ನಂಬಿಸಿ ಮೋಸ ಮಾಡಿಬಿಟ್ಟಿದ್ದಾರೆ. ರಿಜಿಸ್ಟರ್ ಮ್ಯಾರೇಜ್ ಆಗುವುದಾಗಿ ಇನ್ಸ್ಪೆಕ್ಟರ್ ಹೇಳಿದ್ರು. ಎಂಟನೇ ಮೈಲಿಯಲ್ಲಿರುವಂತಹ ಮನೆ ಮತ್ತು ಹೋಟೆಲ್ಗೆ ಕರೆಸಿಕೊಂಡು ಅತ್ಯಾಚಾರ ಎಸಗಿದ್ದಾರೆ. ಜೊತೆಗೆ ಖಾಸಗಿ ಫೋಟೋ ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಅಂತ ಹೇಳಿ ಸಂತ್ರಸ್ತೆ ಆರೋಪ ಮಾಡಿದ್ದಾಳೆ.
ಹ್ಮ್
ನಮ್ಮ ವಿಚಾರ ಏನಾದ್ರೂ ಯಾರಿಗಾದ್ರೂ ತಿಳಿಸ್ಬಿಟ್ರೆ, ಯಾರಿಗಾದ್ರೂ ಹೇಳ್ಬಿಟ್ರೆ ನಿನ್ನನ್ನ ಕೊಂದಾಕ್ಬಿಡ್ತೀನಿ ಅಂತ ಹೇಳಿ ಬೆದರಿಕೆಯನ್ನ ಹಾಕ್ ಹಾಕಿದ್ರಂತೆ.
ಹಾ
ಸೊ ನಾವ್ ಹೇಳ್ತಾ ಇರೋದಲ್ಲ, ಸಂತ್ರಸ್ತೆ ಹೇಳಿದಾಳೆ ಈ ರೀತಿಯಾಗಿ ನನ್ನನ್ನ ಕರೆಸ್ಕೊಂಡ್ರು, ನನಗೆ ಮೂರು ಬಾರಿ ಲೈಂಗಿಕ ಅತ್ಯಾಚಾರ ಕೂಡ ನಡೆಸ್ಬಿಟ್ಟಿದ್ದಾರೆ.
ನೋಡಿ, ಎಸ್ ಹ್ಮ್
ಆ ಮನೆ ಕರೆಸ್ಕೊಂಡಿದ್ರು, ಹೋಟೆಲ್ಗೂ ಕೂಡ ಕರೆಸ್ಕೊಂಡಿದ್ರು, ಜೊತೆ ಜೊತೆಗೆ ಖಾಸಗಿ ಫೋಟೋಗಳನ್ನ ಕೂಡ ಇಟ್ಕೊಂಡಿದ್ದಾರೆ, ವಿಡಿಯೋ ಇಟ್ಕೊಂಡಿದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಓಕೆ ಹ್ಮ್
ನಮ್ಮ ವಿಚಾರ ಯಾರಿಗಾದ್ರೂ ಹೇಳ್ಬಿಟ್ರೆ ನಿನ್ನನ್ನ ಅಲ್ಲೇ ಮುಗ್ಸಾಕ್ಬಿಡ್ತೀನಿ ಅಂತ ಹೇಳಿ ಕೂಡ ಬೆದರಿಕೆನ ಹಾಕ್ತಿದಾರಂತೆ.
ಹ್ಮ್ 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 ಅಂದ್ರೆ ದೌರ್ಜನ್ಯನ ಏನ್ ದರ್ಪಾನ, ಅಧಿಕಾರದ ದರ್ಪಾನ ಇದು?
ಹ್ಮ್
ಹಾಗಾದ್ರೆ ಮುಗಿಸ್ಬಿಡ್ತೀನಿ, ಕೊಲೆ ಮಾಡಿಸ್ಬಿಡ್ತೀನಿ ಅಂದ್ರೆ ನೀವು ಕೂಡ ಕೊಲೆಗಾರರಾಗ್ತೀರಾ? ಯಾರೋ ಒಬ್ರು ಕೊಲೆ ಮಾಡಿದ್ರೆ ಬಂದ್ಬಿಟ್ಟು ಠಾಣೆಗೆ ಹಾಕಿ ರುಬ್ತೀರಾ? ಯಾಕೆ ಕೊಲೆ ಮಾಡಿದೆ, ಏನ್ ಕತೆ ಅಂತ ಎಲ್ಲ ಪ್ರಶ್ನೆ ಮಾಡ್ತೀರಾ? ಹಾಗಾದ್ರೆ ನೀವು ಬೇಕಾದ್ರೆ ಬೆದರಿಕೆ ಹಾಕಬಾರ್ದು, ಬೇರೆಯವ್ರು ಹಾಕಬಾರ್ದ? ಹಾಗಾದ್ರೆ ಏನ್ರಿ ವಿಚಾರ ಇದು? ನೋಡಿ, ಖಾಸಗಿ ಫೋಟೋ ವಿಡಿಯೋಗಳನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಒಂದ್ ಕಡೆ ಆರೋಪ, ಈ ರೀತಿಯಾಗಿ ಆರೋಪ ಮಾಡಿದಾರಂತೆ.
ಹ್ಮ್
ಒಂದ್ ಕಡೆ ಸಂತ್ರಸ್ತೆಯ ಒಂದಿಷ್ಟು ವಿಡಿಯೋಗಳನ್ನ ಇಟ್ಕೊಂಡು ಫೋಟೋಗಳನ್ನ ಇಟ್ಕೊಂಡು ಪೀಡಿಸ್ತಾ ಇದ್ರಂತೆ ಒಂದ್ ಕಡೆ. ನೋಡಿ, ಒಂದ್ ಕಡೆ ಬ್ಲಾಕ್ ಮೇಲು ಕೂಡ ಮಾಡ್ತಾ ಇದ್ರಂತೆ. ಯಾರಿಗಾದ್ರೂ ನೀನ್ ಏನಾದ್ರೂ ಬಾಯಿ ಬಿಟ್ರೆ, ನನ್ನ ಬಗ್ಗೆ ಹಾಗೆ ಎ ಎಸ್ ಐ ಬಗ್ಗೆ ಏನಾದ್ರೂ ಹೇಳ್ಬಿಟ್ರೆ ಮುಗಿಸ್ಬಿಡ್ತೀನಿ ಅನ್ನುವಂಥದ್ದು. ಮತ್ತೊಂದು ಏನ್ ಗೊತ್ತಾ ದೀಪಾ, ಇಲ್ಲಿ ಎ ಎಸ್ ಐ ವಿಚಾರಕ್ಕೆ ಸಂಬಂಧಪಟ್ಟಾಗೂ ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾರೆ.
ಹ್ಮ್ ಹೌದು ಹೌದು ಹೌದು.
ಇದು ಕೇವಲ ಒಂದು ಮಹಿಳೆ ಮಾತ್ರ ಅಲ್ಲ, ಈ ರೀತಿಯಾಗಿ ಹಾ ಹ್ಮ್ ಹಾ ಓಕೆ ಈ ರೀತಿಯಾಗಿ ಒಂದು ಕಡೆ ಆರೋಪ ಮಾಡ್ತಾರೆ.
ಠಾಣೆಗೆ ಬರುವಂತಹ ಮಹಿಳೆಯರನ್ನ ಆ ರೂಮಿಗೆ ಬಾ, ಅಲ್ಲಿಗೆ ಬಾ, ಇಲ್ಲಿಗೆ ಬಾ ಅಂತ ಹೇಳಿ ಕರೀತಾರಂತೆ. ಹಾ ಹೌದು.
ಅಂದ್ರೆ ಸಂಪೂರ್ಣವಾಗಿ ಹಾಳಾಗಿದ್ದೆ ಇದೇ ಎ ಎಸ್ ಐ ಇಂದ ಅಂತೆ. ಅಂತಂದ್ರೆ ಸುನೀಲ್ ಹಾಳಾಗೋದಕ್ಕೆ ಇವರಿಂದಾನೇ ಹಾಳಾಗಿದ್ದಾರೆ ಅಂತ ಸಂತ್ರಸ್ತೆ ಆರೋಪ ಮಾಡ್ತಾ ಇದ್ರು.
ಹ್ಮ್
ಸುನೀಲ್ ಮೊದಲು ಬಹಳ ಒಳ್ಳೆ ವ್ಯಕ್ತಿ ಇದ್ದಂತೆ, ಬಹಳ ಅದ್ಭುತವಾದಂತ ವ್ಯಕ್ತಿ ಅಂತಂದ್ರೆ, ತುಂಬಾ ಒಳ್ಳೆ ವ್ಯಕ್ತಿ ಅಂತಂದ್ರೆ ಇಂಥದ್ದು ಯಾವುದಕ್ಕೂ ಕೂಡ ತಲೆ ಹಾಕ್ತಾ ಇರ್ಲಿಲ್ಲ ಅಂತೆ.
ಹಾ ಎಸ್
ಆದ್ರೆ ಸಂಪೂರ್ಣವಾಗಿ ಹಾಳಾಗಿದ್ದೆ ನಾನು, ಆ ಹಾಳು ಮಾಡಿದ್ದೆ ಇವರು ಅನ್ನುವಂಥ ಸಂತ್ರಸ್ತೆ ಆರೋಪವನ್ನು ಮಾಡ್ತಾ ಇದ್ರು ನಿನ್ನೆ.
ಸಹವಾಸ
ಹಾ ಸಾವಾಸ ದೋಷ ಅಂತಾರಲ್ಲ, ಹ್ಮ್ ಹಂಗಾಗೋಗ್ಬಿಟ್ಟಿದೆ.
ಹ್ಮ್
ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ. ಪ್ರತಿ ಬಾರಿ ವಿಡಿಯೋ ಕಾಲ್ ಮಾಡಿ ಅಂತ ಒಂದ್ ಕಡೆ ಪೀಡಿಸ್ತಾ ಇದ್ರಂತೆ, ಅದು ಕೂಡ ಇದೆ.
ಎಸ್, ಪ್ರತಿ ಬಾರಿ ವಿಡಿಯೋ ಕಾಲ್ ಮಾಡು ವಿಡಿಯೋ ಕಾಲ್ ಮಾಡು ಅಂತ ಹೇಳಿ ಪೀಡಿಸ್ತಾ ಇದ್ರು ಅನ್ನುವಂಥದ್ದು ಸಂತ್ರಸ್ತೆ ಆರೋಪ. ಈ ಘಟನೆಗೆ ಸಂಬಂಧಪಟ್ಟಂತೆ ಡಿಜಿ ಕಚೇರಿಗೆ ದೂರನ್ನ ಕೊಟ್ಟಿದ್ದಾರೆ ಮೂವತ್ತು ವರ್ಷದ ಸಂತ್ರಸ್ತೆ. ಸದ್ಯ ಪ್ರಕರಣ ಸಂಬಂಧ ಗೋವಿಂದಪುರ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಬೆಂಗಳೂರು ಪೂರ್ವ ವಿಭಾಗದ ಗೋವಿಂದಪುರ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಸಂತ್ರಸ್ತ ಮಹಿಳೆಯ ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಅವರನ್ನ ಅಮಾನತು ಮಾಡುವಂತಹ ಕೆಲಸ ಆಗಿಲ್ಲ. ಯಾಕೆ ಅಮಾನತು ಮಾಡ್ತಾ ಇಲ್ಲ?
ಹ್ಮ್
ಇಷ್ಟೆಲ್ಲ ಆದ್ರೂ ಕೂಡ ಸುಮ್ಮನೆ ಯಾಕಿದ್ದಾರೆ, ಕಣ್ಮುಚ್ಕೊಂಡು ಕೂತಿದ್ದಾರೆ? ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಹಿರಿಯ ಅಧಿಕಾರಿಗಳು.
ಎಸ್ ಹ್ಮ್ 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 ಈಗ ಒಂದು ಸಾರಿ ಗಮನಿಸೋಣ. ಆ, ಅದಕ್ಕಿಂತ ಮುಂಚೆ ಸಂತ್ರಸ್ತೆ ಒಂದ್ಸರಿ ಮಾತಾಡಿದಾರಲ್ಲ, ಸೊ ಈ ಸಂತ್ರಸ್ತೆ ಏನ್ ಮಾತಾಡಿದ್ದಾರೆ, ಏನ್ ಕತೆ ಅನ್ನೋದು ಒಂದ್ಸರಿ ಗಮನಿಸ್ಕೊಂಬರೋಣ ಬನ್ನಿ.
ಒಂದು ಹುಡುಗಿಗೂ ನೋಡಿದೆ ಅದು. ಬಟ್ ನಾನೇನೋ ಅವ್ರು ನಿಮ್ಮ ಹೆಂಡ್ತಿನ ಬಿಟ್ಬಿಡಿ, ನೀವು ಸಂಸಾರ ಹಾಳು ಮಾಡ್ಕೊಳ್ಳಿ ಅಂತ ನಾನು ಹೋಗಿದ್ನ ಅವ್ರ ಹಿಂದೆ. ಅವ್ರು ಬಂದರು ತಾನೇ, ಎಲ್ಲ ಗೊತ್ತಿದ್ದು ಅವ್ರಿಗೆ ಗೊತ್ತಿರ್ಲಿಲ್ವಾ ಹೆಂಡ್ತಿ ಇದ್ದಾರೆ ಮಕ್ಳಿದ್ದಾರೆ ಅಂತ. ನಾನು ಹೋಗಿಲ್ಲ, ನಾನು ಹೋಗಿದ್ದು ಕಂಪ್ಲೇಂಟ್ ಕೊಡೋಕ್ಕೆ. ಅವ್ರು ಬಂದಿದ್ದು ನನಗೆ, ನನ್ನ ಹಿಂದೆ ಅವ್ರು ಬಂದಿರೋದು. ನಾನು ಅವ್ರಿಗೆ ಬೆನ್ನು ಹಿಡ್ಕೊಂಡು ನೀವು ಬೇಕೇ ಬೇಕು, ನೀವಿಲ್ಲ ಅಂದರೆ ನಾನು ಇರಲ್ಲ ಅಂತ ನಾನೇನು ಹೇಳ್ಕೊಂಡು ಹೋಗಿಲ್ಲ. ಅವ್ರು ಬಂದು ಪ್ರೀತಿ ತೋರಿಸಿದ್ಕೆ ನಾನು ನಾನು ಸಿಕ್ಕಾಕೊಂಡು ನಾನು ಮೋಸ ಹೋಗಿರೋದೇ ಹೊರತು ಜನ ಎಲ್ಲ ಮೋಸ ಹೋಗಿರೋದು. ಸರಿ, ಎಲ್ಲೋ ಒಂದು ಕಡೆ ನನಗೆ ಕೇರಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇದ್ದೆ ಅದೇ ರೀತಿ. ಅವರು ಭರವಸೆ ಕೊಟ್ಟಿದ್ದಕ್ಕೆ ನಾನು ನಂಬ ನಾನು ನಂಬಿದ್ದೆ, ನನ್ನ ತಪ್ಪಾಯಿತು. ಆಮೇಲೆ ನನಗೆ ಗೊತ್ತಾಯಿತು. ಬಟ್ ಇವ್ರು ಬ್ಯುಸಿ ಇದ್ದಿದ್ದರಿಂದ ನಾನು ಯಾವುದೇ ಇದಕ್ಕೂ ನಾನು ಹೋಗಲಿಲ್ಲ. ಗಣೇಶ, ದೀಪಾವಳಿ, ದಸರಾ ಅದರಲ್ಲೆಲ್ಲ ಬ್ಯುಸಿ ಇದ್ರು. ಇವಾಗ ಅಂಥ ಟೈಮಲ್ಲಿ ನಾನು ಪದೇ ಪದೇ ಡಿಸ್ಟರ್ಬ್ ಮಾಡೋದು ಸರಿ ಇಲ್ಲ. ಈಗ ನಾನು ಒಬ್ಳು ತಿಳುವಳಿಕೆ ಇರೋಳೆ, ನಾನೇನು ಅಷ್ಟು ಇದಲ್ಲ. ಹಂಗಾಗಿ ಏನೋ ನನಗಿಷ್ಟೆಲ್ಲ ಕೇರ್ ಮಾಡ್ತಾ ಇದ್ದಾರೆ. ಆಮೇಲೆ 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 ಗೊತ್ತಾಯಿತು, ಇವರು ಪ್ರಕಾಶ್ ಹೇಳಿದಾಗ ನನಗೆ ನಿನ್ನಂಥವ್ರು ಎಷ್ಟೋ ಜನ ಬಂದೋದ್ರು, ನೀನು ಯಾವ ಲೆಕ್ಕ ಅಂದಾಗ ನನಗೆ ಸ್ವಲ್ಪ ಡೌಟ್ ಬಂದು ನಾನು ಸ್ವಲ್ಪ ಹೋದೆ ಸ್ಟೇಷನ್ಗೆ. ಆವಾಗ ಒಂದು ಹುಡುಗಿಗೂ ನೋಡಿದೆ, ಅದು ಗೊತ್ತಾಯಿತು. ಸರಿ ಯಾವುದು ತಪ್ಪು ಯಾವುದು ನೋಡೋದು ಕಾನೂನು. ಅದು ಸರಿ ಇದ್ದರೆ ಕಾನೂನು ನನಗೆ ಖಂಡಿತ ನನಗೆ ಇದಾಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ಆಲ್ರೆಡಿ ಸಿಕ್ಕಿದೆ ನನಗೆ. ತಪ್ಪು ಯಾ ತಪ್ಪು ಯಾರ್ದು ಸರಿ ಯಾರ್ದು ನೋಡಿಬಿಟ್ಟು ನ್ಯಾಯನ ಕಾನೂನು ಏನಿದೆ ಕೊಡಲಿ ನನಗೆ. ಬಟ್ ನಾನೇನೋ ಅವ್ರು ನಿಮ್ಮ ಹೆಂಡ್ತಿನ ಬಿಟ್ಬಿಡಿ, ನೀವು ಸಂಸಾರ ಹಾಳು ಮಾಡ್ಕೊಳ್ಳಿ ಅಂತ ನಾನು ಹೋಗಿದ್ನ ಅವ್ರ ಹಿಂದೆ. ಅವ್ರು ಬಂದರು ತಾನೇ, ಎಲ್ಲ ಗೊತ್ತಿದ್ದು ಅವ್ರಿಗೆ ಗೊತ್ತಿರ್ಲಿಲ್ವಾ ಹೆಂಡ್ತಿ ಇದ್ದಾರೆ ಮಕ್ಳಿದ್ದಾರೆ ಅಂತ. ನಾನು ಹೋಗಿಲ್ಲ, ನಾನು ಹೋಗಿದ್ದು ಕಂಪ್ಲೇಂಟ್ ಕೊಡೋಕ್ಕೆ. ಅವ್ರು ಬಂದಿದ್ದು ನನಗೆ, ನನ್ನ ಹಿಂದೆ ಅವ್ರು ಬಂದಿರೋದು. ನಾನು ಅವ್ರಿಗೆ ಬೆನ್ನು ಹಿಡ್ಕೊಂಡು ನೀವು ಬೇಕೇ ಬೇಕು, ನೀವಿಲ್ಲ ಅಂದರೆ ನಾನು ಇರಲ್ಲ ಅಂತ ನಾನೇನು ಹೇಳ್ಕೊಂಡು ಹೋಗಿಲ್ಲ. ಅವ್ರು ಬಂದು ಪ್ರೀತಿ ತೋರಿಸಿದ್ಕೆ ನಾನು ನಾನು ಸಿಕ್ಕಾಕೊಂಡು ನಾನು ಮೋಸ ಹೋಗಿರೋದೇ ಹೊರತು ಜನ ಎಲ್ಲ ಮೋಸ ಹೋಗಿರೋದು. ಸರಿ, ಎಲ್ಲೋ ಒಂದು ಕಡೆ ನನಗೆ ಕೇರಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇದ್ದೆ ಅದೇ ರೀತಿ. ಅವರು ಭರವಸೆ ಕೊಟ್ಟಿದ್ದಕ್ಕೆ ನಾನು ನಂಬ ನಾನು ನಂಬಿದ್ದೆ, ನನ್ನ ತಪ್ಪಾಯಿತು. ಆಮೇಲೆ ನನಗೆ ಗೊತ್ತಾಯಿತು. ಬಟ್ ಇವ್ರು ಬ್ಯುಸಿ ಇದ್ದಿದ್ದರಿಂದ ನಾನು ಯಾವುದೇ ಇದಕ್ಕೂ ನಾನು ಹೋಗಲಿಲ್ಲ. ಗಣೇಶ, ದೀಪಾವಳಿ, ದಸರಾ ಅದರಲ್ಲೆಲ್ಲ ಬ್ಯುಸಿ ಇದ್ರು. ಇವಾಗ ಅಂಥ ಟೈಮಲ್ಲಿ ನಾನು ಪದೇ ಪದೇ ಡಿಸ್ಟರ್ಬ್ ಮಾಡೋದು ಸರಿ ಇಲ್ಲ. ಈಗ ನಾನು ಒಬ್ಳು ತಿಳುವಳಿಕೆ ಇರೋಳೆ, ನಾನೇನು ಅಷ್ಟು ಇದಲ್ಲ. ಹಂಗಾಗಿ ಏನೋ ನನಗಿಷ್ಟೆಲ್ಲ ಕೇರ್ ಮಾಡ್ತಾ ಇದ್ದಾರೆ. ಆಮೇಲೆ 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 ಗೊತ್ತಾಯಿತು, ಇವರು ಪ್ರಕಾಶ್ ಹೇಳಿದಾಗ ನನಗೆ ನಿನ್ನಂಥವ್ರು ಎಷ್ಟೋ ಜನ ಬಂದೋದ್ರು, ನೀನು ಯಾವ ಲೆಕ್ಕ ಅಂದಾಗ ನನಗೆ ಸ್ವಲ್ಪ ಡೌಟ್ ಬಂದು ನಾನು ಸ್ವಲ್ಪ ಹೋದೆ ಸ್ಟೇಷನ್ಗೆ. ಆವಾಗ ಒಂದು ಹುಡುಗಿಗೂ ನೋಡಿದೆ, ಅದು ಗೊತ್ತಾಯಿತು.
ಓಕೆ
ಸರಿ ಯಾವುದು ತಪ್ಪು ಯಾವುದು ನೋಡೋದು ಕಾನೂನು. ಅದು ಸರಿ ಇದ್ದರೆ ಕಾನೂನು ನನಗೆ ಖಂಡಿತ ನನಗೆ ಇದಾಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ಆಲ್ರೆಡಿ ಸಿಕ್ಕಿದೆ ನನಗೆ. ತಪ್ಪು ಯಾ ತಪ್ಪು ಯಾರ್ದು ಸರಿ ಯಾರ್ದು ನೋಡಿಬಿಟ್ಟು ನ್ಯಾಯನ ಕಾನೂನು ಏನಿದೆ ಕೊಡಲಿ ನನಗೆ.
ಕೂಡ ಮಾತಾಡ್ತಾ ಇದ್ರು, ಆಲ್ರೆಡಿ ನಮಗೆ ನ್ಯಾಯ ಸಿಕ್ಬಿಟ್ಟಿದೆ, ಈಗ ನ್ಯಾಯ ಸಿಕ್ಕಿದೆ ಒಂದು ಕಡೆ.
ಹ್ಮ್
ಅಂದ್ರೆ ಇದು ಕೇವಲ ನಾನ್ ಮಾತ್ರ ಅಲ್ಲ, ಯಾರೋ ಠಾಣೆ ಹತ್ರ ಬಂದಿದ್ದೆ, ಆ ಸಂದರ್ಭದಲ್ಲೂ ಕೂಡ ಒಂದು ಇಷ್ಟು ಯುವತಿ ಬಂದಿದ್ದಳು ನೋಡು.
ಒಂದು ಯುವತಿ ಇದ್ರು, ಹೌದು,
ಯಾವ ಪ್ರಕಾಶ್ ಅನ್ನುವಂಥ ವ್ಯಕ್ತಿ ಹೇಳ್ತಾ ಇದ್ದ, ನೀನ್ ಯಾವ ಲೆಕ್ಕ, ತುಂಬಾ ಜನ ಬಂದು ಹೋಗಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಏನಾಗ್ತಾ ಇದೆ ಸ್ವಾಮಿ ಹಾಗಾದ್ರೆ ಪೊಲೀಸ್ ಠಾಣೆಯಲ್ಲಿ? ಆ ಪೊಲೀಸ್ ಠಾಣೆ ಅಂತಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ಅಲ್ಲಿ? ನ್ಯಾಯ ಕೊಡುವಂತ ನ್ಯಾಯ ದೇವತೆಯನ್ನ ಅಲ್ಲಿ ಇಟ್ಕೊಂಡು ಸಾಕಷ್ಟು ಜನ ಹೋರಾಟಗಾರರ ಪ್ರತಿಯೊಬ್ಬ ಮಹಾತ್ಮರ ಅಲ್ಲಿ ಫೋಟೋಗಳನ್ನ ಹಾಕೊಂಡು ಏನ ಆಗ್ತಾ ಇದೆ ಹಾಗಾದ್ರೆ ಠಾಣೆಯಲ್ಲಿ?
ಭಾವಚಿತ್ರಗಳನ್ನು ಹಾಕೊಂಡು.
ಸೊ ಇದೇ ಕೆಲಸ ನಡೀತಾ ಇದೆಯಾ ಹಾಗಾದ್ರೆ? ಇದೇನೇ ಮಾಡ್ತಾ ಇರುವುದು ಕೆಲಸನಾ? ಎಫ್ ಐ ಆರ್ ದಾಖಲಾಯಿತು, ಈಗ ಮುಂದಿನ ಹಾದಿ ಏನು ಹಾಗಾದ್ರೆ? ನ್ಯಾಯ ಸಿಕ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಷ್ಟಕ್ಕೆ ಬಿಟ್ರೆ ಮಾತ್ರ ಅಲ್ಲ, ಎಲ್ಲಾ ಠಾಣೆಯಲ್ಲಿ ಯಾರ್ಯಾರು ಈ ರೀತಿಯಾಗಿ ಕೆಲಸಕ್ಕೆ ಕೈ ಹಾಕಿದಾರಲ್ಲ, ಇವಾಗೆ ಬಿಟ್ಬೇಡಿ ಸ್ವಾಮಿ, ಮಾನ ಮರ್ಯಾದೆ ಎಲ್ಲ ಹೋಗ್ತಾ ಇದೆ, ಇಡೀ ನಿಮ್ಮ ಕುಟುಂಬ ನೋಡ್ತಾ ಇದೆ, ಯಾಕೆ ಈ ರೀತಿಯಾಗಿ ಕೆಲಸಗಳಿಗೆ ಕೈ ಹಾಕ್ತೀರಾ? ಆ ಹ್ಮ್ ಎಸ್ ನೋಡಿ, ಚಾಟಿಂಗ್ ಹಿಸ್ಟರಿ ಅದೆಲ್ಲವೂ ಕೂಡ ನೋಡ್ತಾ ಹೋದಾಗ ಈ ರೀತಿಯಾದಂಥ ಪರಿಸ್ಥಿತಿ ಸಹಜವಾಗಿ ಬೆಳಕಿಗೆ ಬರ್ತಾ ಇದೆ.
ಎಸ್,
ಸಮಾಜಕ್ಕೆ ಒಂದ್ ಕಡೆ ಒಳ್ಳೆ ಸಂದೇಶವನ್ನ ಸಾರುವಂತ ಪೊಲೀಸ್ ಇಲಾಖೆ ಅಂತಂದಾಗ ಒಂದಿಷ್ಟು ಗತ್ತಾಗಿರ್ಬೇಕು. ಹೌದು, ಬಹಳ ಅದ್ಭುತವಾದಂಥ ವ್ಯಕ್ತಿಗಳು, ಹಾ ಡಿಗ್ನಿಟಿ ಮೆಂಟೇನ್ ಮೇಂಟೈನ್ ಮಾಡ್ಬೇಕು, ಅದೆಲ್ಲವೂ ಕೂಡ ಒಂದು ಕಡೆ ಇರುತ್ತೆ ರೀ.
ಒಂದು ಡಿಗ್ನಿಟಿ ಮೇಂಟೈನ್ ಮಾಡಬೇಕು. ಹ್ಮ್.
ಆದರೆ ಈ ರೀತಿಯಾಗಿ ಒಂದು ಕಡೆ ಒಂದು ಇಲಾಖೆ ಮೇಲೆ ಕಳಂಕ ಬಂದಿತ್ತೆ ಅಂದ್ರೆ ಆ ಕಳಂಕವನ್ನ ಕಳಚುವಂತ ಕೆಲಸ ನಿಮ್ಮದಿದೆ. ಯಾರ್ದು ತಪ್ಪು, ಏನ್ ಕತೆ, ಅದೆಲ್ಲವೂ ಕೂಡ ತನಿಖೆ ಆಗಬೇಕಾಗಿದೆ.